ಸ್ನೇಹಿತರೆ, ಇವತ್ತು ಭಾನುವಾರ, ಯಾವುದೇ ಕೆಲಸ ಇದ್ದಿಲ್ಲ. ಹಂಗಾಗಿ ಇಲ್ಲೇ ನಮ್ಮ ಹೊಲದಂದು ಮೆಕ್ಕೆಜೋಳ ಬಿಸಿಲಿಗೆ ಒಣ ಹಾಕಿದ್ವಿ, ಹಂಗ ಕಾಲ್ ಹರ್ಸಕ್ಕಂತ ಬಂದೀವಿ. ಮತ್ತ ಇಲ್ಲೇ ನಮ್ಮ ಹೊಲದ ಪಕ್ಕನ ಒಂದು ಕಲಾಲ್ ಬಂಡಿ ಕೆರೆ ಅಂತ ಐತಿ. ಅಲ್ಲಿ ನೀರ್ ಬೀಳೋದು ಒಂದು ವಿಡಿಯೋ ನಿಮ್ಗೆ ತೋರಿಸ್ತೀನಿ ಅಲ್ಲಿ ಪೂರಾ ಹೋಗಿಂದ. ಅಲ್ಲ, ನಮ್ಮ ಸ್ನೇಹಿತ ಇಲ್ಲಿ ಇವತ್ತ ಒಂದು ಎಗ್ ರೈಸ್ ತಂದಾನ. ಇವತ್ತ ಸಾಯಂಕಾಲ ಇದು ತಿನ್ನಾಕ ಇಲ್ಲೇ ಹೊಲ್ದಾಗ ತಿನ್ನೋಣ ಕುತ್ಕೊಂಡ್ ಅಂತೇಳಿ. ನಮ್ದು ಹೊಲ ಭಾಳ ಇಲ್ಲ ಸ್ನೇಹಿತರೆ, 32 ಗುಂಟೆ ಅಷ್ಟೇ ಐತಿ. ಹಂಗಾಗಿ ಅಷ್ಟರಲ್ಲೇ ದೇವ್ರು ಕೊಟ್ಟಷ್ಟು ಬೆಳೆಯೋದು ಅಷ್ಟ. ಹೊಲದಲ್ಲಿ ಎಷ್ಟ ಬೆಳೆ ಬರಲಿ, ಅದು ಬೆಳೆಯೋದು ಮಾತ್ರ ನಾವು ನಿಲ್ಸಲ್ಲ, ಮಾಡೋದು ಮಾಡೋದ. ಹಂಗಾಗಿ ನೋಡ್ರಿ, ನಮ್ಮ ಹೊಲದ ಪಕ್ಕದ ಇಲ್ಲಿ ಮಾವಿನ ಗಿಡ ಅದಾವು. ಆ ಮಾವಿನ ಗಿಡ ಬುಡಕ್ ನೆರಳಿಗೆ ಕುಂತಾನ. ಒಂದ್ 2 ಎಗ್ ರೈಸ್ ಪಾರ್ಸಲ್ ತಂದಾನ ತಿನ್ನಕಂತಂದು. ಮತ್ತೆ ಇಲ್ಲೇ ಮಾವಿನ ಗಿಡದ ಬುಡಕ್ಕ 2 ರೈಸು ಬಾಟ್ಲಿ ನೀರ್ ತಂದೀವಿ. ಇಲ್ಲೇ ಕುತ್ಕೊಂಡು ಉಂಡು ಮತ್ ನಿಮ್ಮನ್ನ ಮುಂದ ಈ ರೈಸ್ ತಿಂದ್ಮೇಲೆ ಅಲ್ಲಿ ಕಲಾಲ್ ಬಂಡಿ ಕೆರೆ ನೀರ್ ಬೀಳುತ್ತಲ್ಲ, ಆ ನೀರ್ ಪಾಯಿಂಟ್ ಹತ್ರ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ. ಸ್ನೇಹಿತರ, ಇದು ನೀರಿನ ಸೌಂಡ್ ಎಷ್ಟು ಪ್ರಮಾಣದಾಗ ಬೀಳುತ್ತ ಅನ್ನೋದು ಇಲ್ಲೇ ನೋಡ್ರಿ ನೀವು ಲೈವ್ ಆಗಿ ತೋರಿಸ್ತೀನಿ. ಈಗ ಇದ ನೀರ ಪಾಯಿಂಟ್, ಇದು ಕೃಷ್ಣಾ ಬಿ ಸ್ಕೀಮ್ ಯೋಜನೆದ್ದು. ಇಲ್ಲಿ ನೀರ್ ಪಾಯಿಂಟ್ ಇಲ್ಲಿಂದ ಬೀಳುತ್ತೆ. ಇಲ್ಲಿಂದ ಹರ್ಕೊಂತ ಹರ್ಕೊಂತ ಹಿಂಗಾಗಿ ಮುಂದೆ ಹೋಗಿ ಕೆರೆ ಸ್ಟಾಕ್ ಆಗುತ್ತೆ. ಇದು ವಾರಕ್ಕೊಮ್ಮೆ ನೀರ್ ಬಿಡ್ತಾರ. ಇಲ್ಲಿ ನೋಡ್ರಿ, ಲೈವ್ ಮುಂದ್ ತೋರಿಸ್ತೀನಿ.
ಪಿಂಡ ಒನಂಬ್ರಿ ಹೂವ. ಇದು ಇಲ್ಲಿಂದ ಹರ್ಕೊಂಡ ಮುಂದ ಈ ಕೆರೆ ಸೇರುತ್ತ. ಇದು ಕೃಷ್ಣಾ ಬಿ ಸ್ಕೀಮ್ ಯೋಜನೆದ ಒಂದು ನೀರಿಂದ ಪಾಯಿಂಟ್. ಇದು ಕಲಾಲ್ ಬಂಡಿ ಕೆರೆ ಇಲ್ಲ ಐತಿ. ಇದು ನೋಡ್ರಿ, ನೀರ್ ಒಳ್ಳೆ ನದಿ ನೀರ್ ಎಷ್ಟ್ ಚೆನ್ನಾಗಿ ಕಾಣ್ತಾ ನೋಡ್ರಿ ಇಲ್ಲಿ.
ಮಕ ತೋರ್ಸ್ ಮಕ ಬೇಸ. ಅದ್ರ ಒಕ್ಕ ಅದ್ರಾಗ, ಅದ್ರ ಒಕ್ಕ ಅದ್ರಾಗ ಹೋಗ ಹೋಗ.
ಇದು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ನೆಕ್ಸ್ಟ್ ಗದ್ದೆ ಕಡೆ ಕರ್ಕೊಂಡು ಹೋಗ್ತೀನಿ ಬನ್ನಿ.
ಗದ್ದೆ ನಡಿ, ಗದ್ದೆ ನಡಿ, ಆಗ ನಡಿವ.
ಕ್ಯಾಮ್ರಾ ಹೆಂಗ್ ನೋಡಿ ಈಗ.
ಹೇಳೋದು ಬಿಟ್ಟು ಆಟ ನನಗೆ ಹೇಳ್ಕೆ ನಡಿ. ಅವ್ರಿಗೆ ಏನಾರ ಒಣ ಜಾಗ ತೋರ್ಸಿದ್ರ.
ಸ್ನೇಹಿತರೆ, ನೆಲ್ಲಿನ ಗದ್ದೆಗಳನ್ನ ಸಾಮಾನ್ಯವಾಗಿ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಗಂಗಾವತಿ ತಾಲೂಕಲ್ಲಿ ಕಾಣಬಹುದು. ನಮ್ಮ ಕೊಪ್ಪಳವನ್ನ ಮತ್ತು ಗಂಗಾವತಿ ತಾಲೂಕನ್ನು ಕೊಪ್ಪಳ ಸವಿಜು ಅಂತ ಹೇಳ್ತೀವಿ. ಹೀಗಾಗಿ ಈ ಕಲಾಬಂಡಿ ಕೆರೆಯಲ್ಲಿ ಈಗ ನೀರು ಹೆಚ್ಚಿನ ಪ್ರಮಾಣದಲ್ಲಿ ಬಂದಿರೋದ್ರಿಂದ ಪಕ್ಕದಲ್ಲೇ ಒಂದು ನೆಲ್ಲಿನ ಗದ್ದೆಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ ನಮ್ಮ ಕಲಾಬಂಡಿ ಗ್ರಾಮಸ್ಥರು.
ಹ್ಮ್.
ಹಂಗಾಗಿ ಇಲ್ಲಿ ಕೂಡ ನೀವು ನೀರಿನ ಗದ್ದೆಯನ್ನು ಕಾಣಬಹುದು. ಸಾಕಷ್ಟು ಇದಕ್ಕೆ ನೀರಿನ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬೇಕಾಗುತ್ತೆ ಈಗ ನೆಲ್ಲಿನ ಗದ್ದೆಗೆ. ಹಾಗಾಗಿ ತುಂಬಾ ಹಸಿರಾಗಿದೆ, ಬಿಸಿಲು ಕೂಡ ಜಾಸ್ತಿ ಆಗಿದೆ. ಎಲ್ಲರೂ ತಂಪಾದ ಪಾನೀಯಗಳನ್ನ, ಅಂದ್ರೆ ಕೆಮಿಕಲ್ ಇರೋ ಪಾನೀಯಗಳನ್ನ ಯಾವ್ದು ಸೇವಿಸಬೇಡಿ. ಮನೆಯಲ್ಲಿ ಸಿಗುವಂತ ನಿಂಬೆಹಣ್ಣು, ಮಜ್ಜಿಗೆ, ಪಾನಕ, ಎಳ್ನೀರು, ಈ ತರ ಒಂದು ಆರೋಗ್ಯಕರ ಪಾನೀಯಗಳನ್ನ ನೀವು ಬೇಸಿಗೆಯಲ್ಲಿ ಬಳಸಿ. ಈ ಅನಾರೋಗ್ಯಕರವಾದಂತ ಕೆಮಿಕಲ್ ಈಗ Thums Up, 7 Up, soda, Pepsi ಅಂತ ಅವನ್ನೆಲ್ಲವನ್ನ ಬಳಸಬೇಡಿ. ಅವೆಲ್ಲ ಆರೋಗ್ಯಕ್ಕೆ ಹಾನಿಕರ. ಹಾಗಾಗಿ ದೇಶೀಯವಾಗಿ ಸಿಗುವಂತ ಈ ಮಜ್ಜಿಗೆ, ಎಳ್ನೀರು, ಪಾನಕ ಇವುಗಳನ್ನ ಸೇವಿಸಿ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಮತ್ತು ನಮ್ಮ ರೈತರಿಗೆ ವರದಾನ ಎಳ್ನೀರನ್ನು ಕೂಡ ಖರೀದಿಸಿ. ಕಾಸ್ಟ್ಲಿ ಆಗ್ಬೋದು ಮತ್ತು ಕುಡಿಯಕ್ಕೆ 40 ರೂಪಾಯಿ, 5 ರೂಪಾಯಿ, ಆದ್ರೆ ಹೆಲ್ತ್ ತುಂಬಾ ಒಳ್ಳೆಯದು. ಒಂದು ಗ್ಲುಕೋಸ್ ಹಚ್ಚಿಸ್ಕೊಂಡಷ್ಟೇ ಕೂಡ ಅದು ನಿಮಗೆ ಇದಾಗುತ್ತೆ. ಇದು ಇವತ್ತಿನ ಒಂದು ನನ್ನ ಒಂದು ಚಿಕ್ಕ ಒಂದು ಮಾಹಿತಿ ಆಗಿತ್ತು. ಹೊಲದಲ್ಲಿ ಇವತ್ತು ಸಂಡೇ, ಇವತ್ತು ಕೆಲಸ ಇದ್ದಿಲ್ಲ. ಹಾಗಾಗಿ ನಮ್ಮ ಸ್ನೇಹಿತ ನಾನು ಹೊಲಕ್ಕೆ ಬಂದಿದ್ವಿ. ಬಂದು ಅಲ್ಲಿ ಮೆಕ್ಕೆಜೋಳ ಕಾಲಾಡಿಸಿ, ಬಿಸಿಲಿಗೆ ಕಾಲಾಡಿಸಿದ್ವಿ. ಆಮೇಲೆ ಎಗ್ ರೈಸ್ ತಿಂದ್ವಿ ಮಾವಿನ ಕೆಳಗಡೆ ಕೂತ್ಕೊಂಡು. ಮತ್ತು ನೀರಿನ ಪಾಯಿಂಟ್ ಅನ್ನ ನಾವು ನಮ್ಮ ಸ್ನೇಹಿತ ನೋಡಿದ್ದಿಲ್ಲ ಅಂತ ಅನ್ಕೊಂಡಿದ್ದ, ಹಂಗಾಗಿ ಅವ್ರು ತೋರ್ಸ್ಬೇಕಂತ ಬಂದ್ವಿ. ಮತ್ತು ನೆಲ್ಲಿನ ಗದ್ದೆಗಳು ಕೂಡ ನಾವು ಇಲ್ಲಿ ನಮ್ಮ ಸುತ್ತಮುತ್ತಲ ಎಲ್ಲಿ ಕಾಣಲ್ಲ. ಹೋಗ್ಬೇಕಾದ್ರೆ ಕೊಪ್ಪಳ ಎಲ್ಲ ಗಂಗಾವತಿಗೆ ಹೋಗ್ಬೇಕು. ಹಂಗಾಗಿ ಇಲ್ಲಿ ಕೂಡ ನೀವು ನೆಲ್ಲಿನ ಗದ್ದೆಯನ್ನು ನೋಡ್ಬೇಕಂತಂದು ನಾನು ಇಲ್ಲಿ ಬಂದಿದ್ದೆ. ಇದು ಇವತ್ತಿನ ಒಂದು ಭಾನುವಾರದ ಒಂದು ಚಿಕ್ಕ ಒಂದು ವಿಟಿ ಆಗಿತ್ತು.
ಆಯ್ತು.
ಇದೇ ತರ ಬೇರೆ ಬೇರೆ ಎಲ್ಲಾ ತರದ ವಿಡಿಯೋಗಳನ್ನ ನಾನು ಮಾಡ್ತಾ ಇರ್ತೀನಿ. ನನ್ನ ಚಾನಲ್ ಆದಂತ Mr Manju KA 37 Traveller ಅಂತ ಯೂಟ್ಯೂಬ್ ಚಾನಲ್ ಅನ್ನ ನೀವು ಇದೇ ಪ್ರಥಮ ಬಾರಿಗೆ ನೋಡ್ತಾ ಇದ್ರೆ, ನಮ್ಮ ಹೊಸಬರಾಗಿದ್ರೆ ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ನನ್ನ ವಿಡಿಯೋಗಳನ್ನ ಸಬ್ಸ್ಕ್ರೈಬ್ ಮಾಡಿ.
ಓಕೆ.
ನಮಸ್ಕಾರ.